ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮ್ರತೆಯ ಪಾಠ. ವಿನಯಶೀಲತೆಯನ್ನು ರೂಢಿಸಿಕೊಳ್ಳುವುದೆಂದರೆ ಜ್ಞಾನೋದಯದತ್ತ ಒಂದು ಹೆಜ್ಜೆ ಮುಂದುವರೆದ ಹಾಗೆ. ವಿನೀತರಾಗುವುದರಿಂದ ನಾವು ಹೆಚ್ಚು ಗಳಿಸುತ್ತೇವಲ್ಲದೆ ಏನನ್ನೂ ಕಳೆದುಕೊಳ್ಳುವುದಿಲ್ಲ. ಪ್ರಾರ್ಥನೆ ಹಾಗೂ ಧ್ಯಾನ ಪರತೆಗಳ ಆಂತರ್ಯದ ಈ ಗುಣವನ್ನು ರೂಪಿಸುವಲ್ಲಿ ನಮ್ಮ ಇಚ್ಛಾಶಕ್ತಿಯನ್ನು ಬಲಪಡಿಸುತ್ತೇವೆ. ಅಹಂ ಹಾಗೂ ಪ್ರತಿಷ್ಠೆ ಎಂಬ ಪೊಳ್ಳು ಸಂಗತಿಗಳು. ಒಮ್ಮೆ ನನ್ನ ಗುರುಗಳು ಪವಿತ್ರ ಹಿಮಾಲಯದಲ್ಲಿನ ತುಂಗನಾಥ ಎಂಬ ಸ್ಥಳದಲ್ಲಿದ್ದರು. ಅವರನ್ನು ನೋಡುವ ಸಲುವಾಗಿ ಹೋಗುವ ಹಾದಿಯ ಮಧ್ಯೆ ಕರ್ಣಪ್ರಯಾಗ ಎಂಬ ಗಿರಿಧಾಮದಲ್ಲಿ ನಿಂತೆ. ಸಮೀಪದ ಒಂದು ಗುಹೆಯಲ್ಲಿ ಪ್ರಭಾತ ಸ್ವಾಮಿ ಎಂಬ ಮಹಾನ್ ವಿರಾಗಿಯೊಬ್ಬರು ಇದ್ದ ಪ್ರಯುಕ್ತ ಅವರನ್ನು ಭೇಟಿ ಮಾಡಲು ಹೋದೆ. ಆ ಸಮಯದಲ್ಲಿ ಸ್ವಾಮಿಯಾಗಲು ನನಗೆ ತರಬೇತಿ ಕೊಡಲಾಗುತ್ತಿತ್ತು. ನಮ್ಮ ಪದ್ಧತಿಯ ಪ್ರಕಾರ ನಾನವರಿಗೆ ಗೌರವ ಸಲ್ಲಿಸಿದೆ. ನಾಲ್ಕು ಮಡಿ ಮಡಚಿದ ಒಂದು ಜಮಖಾನದ ಮೇಲೆ ಸ್ವಾಮಿ ಕುಳಿತಿದ್ದರು. ಎದುರಿಗೆ ಒಂದಿಷ್ಟು ಜನ ಹಳ್ಳಿಗರು ಕುಳಿತಿದ್ದರು. ಅವರು ತಮ್ಮ ಪಕ್ಕದಲ್ಲಿ ಕುಳಿತುಕೊಳ್ಳಲು ಸ್ಥಳಾವಕಾಶ ಕೊಡುತ್ತಾರೆಂಬ ನಿರೀಕ್ಷೆ ನನ್ನದು. ನಾನಿನ್ನೂ ಅಹಂಕಾರದಿಂದ ಬೀಗುವ ತೊಳಲಾಟದಲ್ಲೇ ಇದ್ದೆ. ಭಾಗಶಃ ಕಾರಣ ಹೀಗಿದೆ. ಭಾರತದ ಹಳ್ಳಿಗರು ಸ್ವಾಮಿಯೊಬ್ಬನನ್ನು ಕಂಡಾಗ ಬಾಗಿ ನಮಸ್ಕರಿಸಿ ಗೌರವಿಸುತ್ತಾರೆ. ತರಬೇತಿಯ ಪ್ರಾರಂಭಿಕ ಸ್ಥಿತಿಯಲ್ಲಿರುವ ಸ್ವಾಮಿಗೆ ಇದು ಅಹಂಕಾರವನ್ನು ತುಂಬುವುದಲ್ಲದೆ ಹಲವು ಸಮಸ್ಯೆಗಳನ್ನು ಉಂಟುಮಾಡುತ್ತದೆ. ಪ್ರಭಾತ ಸ್ವಾಮಿಗೆ ನನ್ನ ಸಮಸ್ಯೆ ಗೊತ್ತಿತ್ತು. ಅವರು ನಕ್ಕು ಹೇಳಿದರು, ದಯಮಾಡಿ ಕುಳಿತುಕೊಳ್ಳಿ. ದಯವಿಟ್ಟು ನಿಮ್ಮ ಜಮಖಾನವನ್ನು ಹರಡಿ ನಾನು ನಿಮ್ಮ ಪಕ್ಕದಲ್ಲಿ ಕುಳಿತುಕೊಳ್ಳಲು ಅವಕಾಶ ಮಾಡಿಕೊಡುತ್ತೀರಾ ಎಂದು ನಾನು ಕೇಳಿದೆ. ಅವರು ಒಮ್ಮೆ ನನ್ನತ್ತ ನೋಡಿ ನಕ್ಕರು. ನಾನು ಮತ್ತೆ ಕೇಳಿದೆ, ನಿಮ್ಮ ಪಕ್ಕದಲ್ಲಿ ಕುಳಿತುಕೊಳ್ಳೋದಕ್ಕೆ ಯಾಕೆ ಅವಕಾಶ ಕೊಡ್ತಾ ಇಲ್ಲ? ನನ್ನ ನಡವಳಿಕೆ ಸಾಕಷ್ಟು ತಲೆ ಪ್ರತಿಷ್ಠೆ ಹಾಗೂ ಅಸಭ್ಯತೆಗಳಿಂದ ಕೂಡಿತ್ತು. ಯೋಗ ವಾಸಿಷ್ಠದಲ್ಲಿ ಬರುವ ರಾಮ ಮತ್ತು ಹನುಮಂತರ ನಡುವೆ ನಡೆಯುವ ಸಂಭಾಷಣೆಯನ್ನು ಉದ್ಧರಿಸಿ ಅವರು ಹೇಳಿದರು, ಅನಂತತೆಯಲ್ಲಿ ನಾವಿಬ್ಬರೂ ಒಂದು ಮತ್ತು ಅಭಿನ್ನ. ಅಂದರೆ ಮಾನವ ಜೀವಿಗಳಿಗಾಗಿ ನಾನಿನ್ನೂ ಸೇವಕ, ನಾನು ಸ್ವಾಮಿ. ಆಧುನಿಕ ಮಾನವ ಏನನ್ನೂ ಸಾಧಿಸದೆ ಸ್ವಾಮಿತ್ವದ ಪದವಿಯನ್ನು ಗಳಿಸಲು ಪ್ರಯತ್ನಿಸುತ್ತಾನೆ. ನಂತರ ಅವರ ಇನ್ನೊಂದು ಘಟನೆಯನ್ನು ವಿವರಿಸಿದರು. ಒಬ್ಬ ವ್ಯಕ್ತಿ ಸ್ವಾಮಿಗಳೊಬ್ಬರನ್ನು ನೋಡಲು ಹೋದ. ಸ್ವಾಮಿಗಳು ಎತ್ತರವಾದ ಪೀಠದಲ್ಲಿ ಕುಳಿತು ಅನೇಕರಿಗೆ ಬೋಧನೆ ನೀಡುತ್ತಿದ್ದರು. ನೋಡಲು ಹೋಗಿದ್ದ ವ್ಯಕ್ತಿ ಸಮಾಜದಲ್ಲಿ ಪ್ರತಿಷ್ಠಿತ ಸ್ಥಾನವನ್ನು ಹೊಂದಿದವನು. ಹಾಗಾಗಿ ತನಗೆ ವಿಶೇಷ ಗಮನ ನೀಡಿ ಉಪಚರಿಸದೆ ಶಿಷ್ಯರ ಹಾಗೆಯೇ ಪರಿಗಣಿಸಿದ್ದಕ್ಕಾಗಿ ಸಿಡಿಮಿಡಿಗೊಂಡ. ಸ್ವಾಮಿಗಳ ಸಮೀಪಕ್ಕೆ ಹೋಗಿ ಕೇಳಿದ, ಸ್ವಾಮೀಜಿ, ನೀವು ಕುಳಿತಿರೋ ವೇದಿಕೆಯ ಮೇಲೆ ನಾನು ಕುಳಿತುಕೊಳ್ಳಬಹುದೇ? ಸ್ವಾಮಿಗಳು ಹೇಳಿದರು, ಶಿಷ್ಯನ ಸ್ಥಾನಮಾನವನ್ನು ಹಾಗೂ ಗುರುವಿನ ಸ್ಥಾನಮಾನವನ್ನು ನೀನು ಅರ್ಥ ಮಾಡಿಕೊಳ್ಳಬೇಕು. ವ್ಯಕ್ತಿ ಕೇಳಿದ, ಸ್ವಾಮೀಜಿ, ಶಿಷ್ಯನ ಹೊಣೆಗಾರಿಕೆಗಳೇನು? ಸ್ವಾಮಿಗಳು ವಿವರಿಸಿದರು, ಶಿಷ್ಯನಾದವನು ಕಸ ಗುಡಿಸುವ ಕೆಲಸ ನಿರ್ವಹಿಸಬೇಕು, ಸೇವೆ ಸಲ್ಲಿಸಬೇಕು, ಹಣ್ಣು ತರಕಾರಿ ಇತ್ಯಾದಿಗಳನ್ನು ತೊಳೆದು ಅಡುಗೆ ಮಾಡಬೇಕು, ಸಾಧನೆ ಮಾಡಬೇಕು, ತನ್ನನ್ನು ಪರಿಶುದ್ಧಗೊಳಿಸಿಕೊಳ್ಳಬೇಕು ಹಾಗೂ ತನ್ನ ಗುರುಗಳ ಸೇವೆ ಮಾಡಬೇಕು. ಆಗ ವ್ಯಕ್ತಿ ಕೇಳಿದ, ಆಮೇಲೆ ಗುರುಗಳು ಏನು ಮಾಡ್ತಾರೆ ಹೇಳಿ ಸ್ವಾಮೀಜಿ? ಬೋಧನೆ ಮಾಡೋದು ಗುರುಗಳ ಕೆಲಸ, ಅದನ್ನು ಮಾಡ್ತಾರೆ. ದೈಹಿಕ ಶ್ರಮದ ಯಾವ ಕೆಲಸಗಳನ್ನು ಅವರು ಮಾಡೋದಿಲ್ಲ. ಇದೇನನ್ನೂ ಮಾಡದೇನೆ ನಾನು ಯಾಕೆ ಗುರುಸ್ಥಾನಕ್ಕೆ ಏರಬಾರದು? ಹೀಗೆ ಕೇಳಿದ ಆ ವ್ಯಕ್ತಿ, ದೈಹಿಕ ಶ್ರಮ ಕಾರ್ಯಕ್ಕೂ ನಾನು ಹೇಗೆ ಬೋಧನೆ ಮಾಡಬೇಕೆಂಬುದನ್ನು ಕಲಿಯುವುದಕ್ಕೂ ಸಂಬಂಧವಿಲ್ಲ ಎಂದು ವಾದ ಮಾಡಿದ. ಸ್ವಾಮೀಜಿ ಹೇಳಿದರು, ಸಾಧ್ಯವಿಲ್ಲ. ನೀನು ಆತ್ಮಾಘಾತ ಮಾಡಿಕೊಳ್ಳುವುದರ ಜೊತೆಗೆ ಬೇರೆಯವರನ್ನು ಘಾಸಿಗೊಳಿಸುತ್ತಿದ್ದೀಯ. ಆಧ್ಯಾತ್ಮ ಪಥವು ಅಹಂಕಾರ ಬಿಟ್ಟು ಮತ್ತೆಲ್ಲವನ್ನೂ ಸಹಿಸಿಕೊಳ್ಳುತ್ತದೆ ಎಂಬುದನ್ನು ನೀನು ಮನವರಿಕೆ ಮಾಡಿಕೊಳ್ಳಬೇಕು. ಅಹಂಕಾರವು ಜ್ಞಾನಾರ್ಥಿ ಹಾಗೂ ಜ್ಞಾನ ಮಾರ್ಗಗಳ ನಡುವೆ ತೆರೆ ಎಳೆಯುತ್ತದೆ. ವ್ಯಕ್ತಿಯು ಅಹಂಕಾರಿಯಾದಾಗ ಆತ ತನ್ನನ್ನೇ ತಾನು ಒಂಟಿಯಾಗಿಸಿಕೊಳ್ಳುತ್ತಾನೆ. ಹೀಗಾಗಿ ಗುರುಗಳೊಡನೆ ಹಾಗೂ ತನ್ನದೇ ಅಂತರಂಗದೊಡನೆ ಸಂವಹನೆಗೆ ಅಸಮರ್ಥನಾಗುತ್ತಾನಲ್ಲದೆ ಗುರುಬೋಧೆಯ ಪ್ರಕಾರ ನಡೆದುಕೊಳ್ಳಲಾರ. ಇಂಥ ಒಂದು ಅಹಂ ತೀವ್ರವಾದ ಕಟ್ಟುನಿಟ್ಟುಗಳಿಗೆ ಮತ್ತು ಸುಧಾರಣಾ ಕ್ರಮಗಳಿಗೆ ಒಳಗಾಗಬೇಕಾಗುತ್ತದೆ. ಇಲ್ಲದ್ದಲ್ಲಿ ಎಲ್ಲ ಜ್ಞಾನವೂ ಹಾಳಾಗಿ ಬಿಡುತ್ತದೆ. ಬೋಲೋ ಸಬ್ ಸಂತ್ ಕಿ ಜೈ.